ನಮಸ್ಕಾರ ವೀಕ್ಷಕರೇ. ಯಾರೋ ಒಬ್ರು ಪ್ರಶ್ನೆಗಳು ಕೇಳ್ತಾ ಇರ್ತಾರಲ್ಲ, ಹಾಗೆ ಕೆಲವರು ಮೆಸೇಜ್ ಕಳಿಸ್ತಾ ಇರ್ತಾರೆ, ಸರ್ ಹಿಂದೂ ಧರ್ಮದಲ್ಲಿ ಕೆಲವಷ್ಟು ತತ್ವಗಳನ್ನ ತಿಳಿಸ್ಕೊಡ್ತಾ ಇದ್ದೀರಾ, ಇಸ್ಲಾಮಿಕ್ ಧರ್ಮದ ತತ್ವಗಳು ಸಿಗುತ್ತಾ, ಏನ್ ಹೇಳುತ್ತೆ ಅದು ಕೂಡ ಅಂತ ಯಾರೊಬ್ರು ಕೇಳಿದ್ರು. ಅದಕ್ಕೆ ಈಕ್ವಲೆಂಟ್ ಆಗಿ ನಾನು ಕೂಡ ಕೆಲವಷ್ಟು ಡೇಟಾಗಳನ್ನ ಹುಡುಕಿ ರಿಸರ್ಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದೀವಿ. ಇವತ್ತು ಅದನ್ನ ತಿಳ್ಕೊಳ್ತಾ ಹೋಗೋಣ. ಇಸ್ಲಾಂ ಧರ್ಮದ ಮೌಲ್ಯಗಳು ಪ್ಲಸ್ ಅದರ ಜೀವನ ಮಾರ್ಗದರ್ಶನ ಏನಾಗಿತ್ತು ಸಿಂಪಲ್ ಆಗಿ ತಿಳಿಸಿದಾರೆ ಅವರು. ಅದರಲ್ಲಿ ಕೆಲವಷ್ಟು ತತ್ವಗಳನ್ನ ಕೂಡ ಫಾಲೋ ಮಾಡಿ ಅಂತ ಹೇಳಿದ್ರು. ಅವುಗಳು ಏನು ಅಂದ್ರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದೀನಿ ನೋಡಿ. ಫಸ್ಟ್ನೇ ತತ್ವ ತೌಹೀದ್ ಅಂತಾರೆ. ಅಂದ್ರೆ ದೇವರು ಒಬ್ನೇ, ಅಲ್ಲ ಮಾತ್ರ ಅದು ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನ ಅವನೇ ಸೃಷ್ಟಿಕರ್ತ, ಅವನೇ ನಮ್ಮನ್ನ ಕಾಯೋದು, ಅವನೇ ನಿರ್ಧಾರ ಮಾಡ್ತಾನೆ ನಮ್ಗೆ ಏನ್ ಮಾಡ್ಬೇಕು, ಯಾವ ಕಡೆ ಕರ್ಕೊಂಡು ಹೋಗ್ಬೇಕು, ಎಲ್ಲದಕ್ಕೂ ಅವನೇ ಕಾರಣ, ಅವನಿಗೆ ಈಕ್ವಲ್ ಆಗಿರೋರು ಯಾರು ಇಲ್ಲ ಅನ್ನೋದು ಮೊದಲನೇ ತತ್ವ ಅಲ್ಲಿ ತಿಳಿಸುವಂಥದ್ದು. ಈಶ್ವರ ಒಬ್ಬನೇ ಅನ್ನೋ ಲೆಕ್ಕದಲ್ಲಿ ಅವರು ಅಲ್ಲ ಒಬ್ಬನೇ, ಎಲ್ಲಾನು ಅವನೇ ಕಾಯ್ತಾನೆ, ಕಾಪಾಡ್ತಾನೆ, ಕೊಲ್ತಾನೆ, ಓವರ್ ಆಲ್ ಆಗಿ ಎಲ್ಲ ಅವನೇ ನೋಡ್ಕೊಳ್ತಾನೆ, ಅವನನ್ನ ಬಿಟ್ರೆ ಭೂಮಿ ಮೇಲೆ ಇನ್ಯಾರು ಇಲ್ಲ ಅಂತ ತಿಳಿಸುತ್ತೆ ಮೊದಲನೇ ತತ್ವ. ಇನ್ನ ಸೆಕೆಂಡ್ ಬಂದು ನಬೂತ್ ಅಂತ ಒಂದು ತತ್ವ ಇದೆ. ಇದ್ರಲ್ಲಿ ಹೇಳ್ತಾರೆ ಅಲ್ಲ ಅವನ ಸಂದೇಶನ ಜನರಿಗೆ ತಲುಪಿಸೋದಕ್ಕೋಸ್ಕರ ಪ್ರವಾದಿಗಳನ್ನ ಕಳಿಸ್ಕೊಟ್ಟಿದ್ದಾನೆ. ಅದರಲ್ಲಿ ಕೊನೆಯವರು ಬಂದು ನಬಿ ಮೊಹಮ್ಮದ್ ಅವರು ತಿಳಿಸಿದ್ದ ವಿಷಯಗಳು ಫಾಲೋ ಮಾಡಿ. ಅಂದ್ರೆ ಡೈರೆಕ್ಟ್ ಆಗಿ ಅಲ್ಲ ಜನರ ಜೊತೆ ಬೆರೆಯೋದಕ್ಕಾಗದೇ ಇದ್ದಾಗ ಪ್ರವಾದಿಗಳ ಮೂಲಕ ಜನರಿಗೆ ವಿಷಯಗಳನ್ನ ತಿಳಿಸುವಂತ ಕೆಲಸ ಮಾಡ್ದ. ಅದರಲ್ಲಿ ಮೇನ್ ಆಗಿ ಮೊಹಮ್ಮದ್ ನಬಿ ಮೊಹಮ್ಮದ್ ಅನ್ನೋರ್ ಕಡೆಯಿಂದ ವಿಷಯಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ದ. ಅದು ಯಾವ್ದ್ ಮೂಲಕ? ಕುರಾನ್ ಮೂಲಕ ಆಗಿರ್ಬೋದು, ಇನ್ನ ಬೇರೆ ಬೇರೆ ಪವಿತ್ರ ಗ್ರಂಥಗಳ ಮೂಲಕ ಜನರಿಗೆ ತಲುಪಿಸುವಂತ ಕೆಲಸ ಮಾಡಿದ್ರು. ಕುರಾನ್ ಪವಿತ್ರ ಗ್ರಂಥ ಇದು ಏನ್ ತಿಳಿಸುತ್ತೆ? ಮಾನವನ ಜೀವನದ ಮಾರ್ಗದರ್ಶಿ. ನಮ್ಮಲ್ಲಿ ಭಗವದ್ಗೀತೆ, ಈ ರಾಮಾಯಣ, ಇನ್ನ ಬೇರೆ ಬೇರೆ ಹದಿನೆಂಟು ಪುರಾಣಗಳು ನಮ್ಗೆ ಜೀವನದಲ್ಲಿ ಕೆಲವಷ್ಟು ಮಾರ್ಗದರ್ಶನ ಕೊಡುತ್ತೆ. ಈ ದಾರಿನಲ್ಲಿ ಹೋಗ್ಬೇಕು, ಇದು ಧರ್ಮದ ಹಾದಿ, ಇದು ನ್ಯಾಯದ ಹಾದಿ ಅಂತ. ಅದೇ ರೀತಿ ಕುರಾನ್ ಕೂಡ ಒಂದು ಸಂಪೂರ್ಣ ಜೀವನದ ಮಾಹಿತಿ ಕೊಡುತ್ತೆ. ಇದು ಸತ್ಯದ ಹಾದಿ, ಈ ಹಾದಿನಲ್ಲಿ ಹೋಗಿ. ಅದ್ರಲ್ಲಿರುವಂತ ವಿಷಯಗಳು ಜೀವನ ಅಂದ್ರೆ ಏನು, ನೀತಿ ಅಂದ್ರೆ ಏನು, ಸಾಮಾಜಿಕ ನ್ಯಾಯ ಅಂದ್ರೆ ಏನು, ಸಾಮಾಜಿಕ ತತ್ವಗಳು ಅಂದ್ರೆ ಏನು, ಅದು ಯಾವ ರೀತಿ ಫಾಲೋ ಮಾಡಬೇಕು, ಆಧ್ಯಾತ್ಮಿಕದ ಲೈಫ್ ಯಾವ ತರ ಇರಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಅನ್ನೋದು ಅದರಲ್ಲಿ ಸಿಗತ್ತೆ. ಇದನ್ನ ಕಂಪಲ್ಸರಿ ಅವರು ನಂಬಲೇಬೇಕು, ಫಾಲೋ ಮಾಡ್ಲೇಬೇಕು. ಅಲ್ಲ ಇದ್ದಾನೆ, ಅವನ್ನ ನಂಬಲೇಬೇಕು, ಫಾಲೋ ಮಾಡ್ಲೇಬೇಕು. ದೇವದೂತರುಗಳನ್ನ ನಂಬಬೇಕು, ಪವಿತ್ರ ಗ್ರಂಥಗಳು, ಪ್ರವಾದಿಗಳು, ಕಿಯಾಮತ್ ಪ್ಲಸ್ ತಕ್ದೀರ್, ವಿಧಿ, ಇದೆಲ್ಲ ಇದೆ ಅಂತ ಅವರು ನಂಬಬೇಕು, ಫಾಲೋ ಮಾಡಬೇಕು. ಇದು ಮುಖ್ಯವಾಗಿ ಇಸ್ಲಾಮಿಕ್ ಧರ್ಮದಲ್ಲಿ ಫಾಲೋ ಮಾಡಬೇಕಾದಂತ ತತ್ವಗಳು. ಇನ್ನ ಮುಂದಕ್ಕೆ ಹೋಗೋದಾದ್ರೆ ಮೆನ್ಷನ್ ಮಾಡ್ತಾರೆ, ಇಲ್ಲಿ ಐದು ಪಿಲ್ಲರ್ಗಳನ್ನ ಮೆನ್ಷನ್ ಮಾಡ್ತಾರೆ. ಶಹದಾತ್, ನಮಾಜ್, ರೋಜಾ, ಜಕಾತ್, ಹಜ್ ಅಂತ. ಈ ಶಹದಾತ್ ಅಂದ್ರೆ ಅಲ್ಲಾನ ಬಿಟ್ರೆ ಭೂಮಿ ಮೇಲೆ ಬೇರೆ ದೇವರೇ ಇಲ್ಲ.
ಮೊಹಮ್ಮದ್ ಅವನ ದೂತ. ರೀಸೆಂಟ್ ಆಗಿ ನಾವೆಲ್ಲ ಕೇಳಿರ್ತೀವಲ್ಲ, ಮೊಹಮ್ಮದ್ ಬಗ್ಗೆ ಎಷ್ಟೆಷ್ಟು ಚರ್ಚೆಗಳು ನಡೀತು. ಅವರು ಬಂದು ದೇವರ ದೂತ ಅಂತಾನೆ ಕರೀತಾರೆ. ಅವರನ್ನ ಹೃದಯಪೂರ್ವಕವಾಗಿ ನಾವು ಸ್ವೀಕರಿಸಬೇಕು ಅಂತ ಹೇಳುತ್ತೆ ಇಸ್ಲಾಮಿಕ್ ತತ್ವಗಳಲ್ಲಿ. ನಮಾಜ್ ಐದು ಬಾರಿ ದಿನಕ್ಕೆ ಪ್ರಾರ್ಥನೆ ಮಾಡಬೇಕು. ಈ ರೀತಿ ಪ್ರಾರ್ಥನೆ ಮಾಡಿದ್ರೆ ನಮಗೆ ದೇವರ ಮಧ್ಯೆ ಯಾವುದೇ ರೀತಿ ಗ್ಯಾಪ್ ಅನ್ನೋದಿರೋದಿಲ್ಲ. ದೇವರನ್ನ ನಾವು ಡೈರೆಕ್ಟ್ ಆಗಿ ಸಂಪರ್ಕ ಮಾಡಬಹುದು. ಅಂದ್ರೆ ಅಲ್ಲಾನ ಡೈರೆಕ್ಟ್ ಆಗಿ ನಾವು ಸಂಪರ್ಕ ಮಾಡಬಹುದು. ದೇವರು ನಮ್ಮನ್ನ ಬಂದು ಕಾಯ್ತಾನೆ ಅನ್ನೋ ಒಂದು ನಂಬಿಕೆ. ಅದೇ ನಮಾಜ್ ದಿನಕ್ಕೆ ಐದು ಬಾರಿ ದೇವರನ್ನ ಜ್ಞಾಪಿಸ್ಕೊಳ್ಳೋದು, ಇಲ್ಲ ಪ್ರಾರ್ಥನೆ ಮಾಡೋದು. ಇನ್ನ ರೋಜಾ, ರಂಜಾನ್ ತಿಂಗಳಲ್ಲಿ ಉಪವಾಸ ಮಾಡೋದು, ಮನಸ್ಸು ದೇಹ ಆತ್ಮ ಶುದ್ಧವಾಗಿಟ್ಕೊಳ್ಳೋದು, ತಪಸ್ಸು ಮಾಡೋದು ರೀತಿ. ನಮ್ಮಲ್ಲಿ ತಪಸ್ಸು ಯಾವ ತರ ಮಾಡ್ತೀವಿ? ಈ ಶಬರಿಮಲೆಗೆ ಹೋಗುವಾಗ ಕೆಲವಷ್ಟು ಜನ ಫಾಲೋ ಮಾಡ್ತಾರೆ, ಕೆಲವು ಜನ ಫಾಲೋ ಮಾಡಲ್ಲ ಬಿಡಿ. ಆದ್ರೆ ಆ ರೀತಿ ಮನಸ್ಸು ದೇಹನ ಶುದ್ಧವಾಗಿಟ್ಕೋಬೇಕಾಗಿರೋ ತಿಂಗಳು ರೋಜಾ. ಅದಕ್ಕೋಸ್ಕರ ಆ ತಿಂಗಳು ಉಪವಾಸ ಮಾಡಿ ಅನ್ನೋದು ಒಂದು. ಇನ್ನ ಜಕಾತ್, ಇದ್ರಲ್ಲಿ ಏನ್ ಮಾಡ್ತಾರೆ, ಅವರ ದುಡ್ದ ದುಡ್ಡಿನಲ್ಲಿ ಅಂದ್ರೆ ಏನು ದುಡಿತಾ ಇರ್ತಾರೆ, ದಿನಕ್ಕೆ ನೂರು ರೂಪಾಯಿ ದುಡಿದ್ರೆ ಅದರಲ್ಲಿ ಇಷ್ಟು ಪರ್ಸೆಂಟ್ ಅನ್ನೋ ದುಡ್ಡನ್ನ ಬಡವರಿಗೆ, ನಿರ್ಗತಿಕರಿಗೆ, ಅಗತ್ಯ ಇರೋರ್ಗೆ ನೀಡಬೇಕು. ಸಮಾಜದಲ್ಲಿ ಸಮಾನತೆ ಅಂತ ಕಾಪಾಡೋದಕ್ಕೋಸ್ಕರ ತುಂಬಾ ಅವ್ರಿಗಿಂತ ಕೆಳಗಡೆ ಮಟ್ಟದಲ್ಲಿರೋರ್ಗೆ, ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋದಕ್ಕೋಸ್ಕರ ಅವರ ದುಡಿದ ದುಡ್ಡಿನಲ್ಲಿ ಇಷ್ಟು ಪರ್ಸೆಂಟ್ ಅಂತ ದಾನ ಮಾಡಬೇಕು. ಅದನ್ನ ಜಕಾತ್ ಅಂತ ಕರೆದ್ರು. ಇನ್ನ ಹಜ್, ಯಾರು ಆರ್ಥಿಕವಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ, ದುಡ್ಡಿರುತ್ತೆ ಅಂತವರು ಹಜ್ ಯಾತ್ರೆ ಮೆಕ್ಕಾಗೆ ಹೋಗಿ ಬರಬೇಕು. ಸಾಮರ್ಥ್ಯ ಇದ್ದವರು ಅವರ ಜೊತೆ ಇನ್ನೊಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿ ಕರ್ಕೊಂಡೋಗಿ ಬರ್ಬೇಕು ಅಂತ ಹೇಳುತ್ತೆ ಇಸ್ಲಾಮಿಕ್ ತತ್ವಗಳು. ಇನ್ನ ಇದರಲ್ಲಿ ಮೇನು ತತ್ವಗಳು ಕೂಡ ಇದೆ. ಮುಖ್ಯವಾಗಿ ಕುರಾನ್ ಅಲ್ಲಿ ತಿಳಿಸಿರುವಂತ ತತ್ವಗಳಾಗ್ಬೋದು, ಇನ್ನ ಇಸ್ಲಾಮಿಕ್ ಧರ್ಮದಲ್ಲಿ ಮೊಹಮ್ಮದ್ ಅವರು ತಿಳಿಸಿದಂತ ತತ್ವಗಳು ನ್ಯಾಯ, ಯಾರ ಮೇಲೂ ಅನ್ಯಾಯ ಮಾಡಬೇಡ, ಯಾರಿಗೂ ಅನ್ಯಾಯ ಮಾಡಬೇಡ, ಯಾರ ಮೇಲೂ ದಬ್ಬಾಳಿಕೆ ಮಾಡಬೇಡ ಅಂತ ತಿಳಿಸು ಮೊದಲನೇದು. ಇನ್ನ ಎರಡನೇ ತಿಳಿಸ್ತಿದೆ, ಎಲ್ಲರ ಮೇಲೆ ದಯೆ, ಕ್ಷಮೆ ಇದೆರಡನ್ನು ತೋರ್ಸು, ಸಹಾನುಭೂತಿ ಅನ್ನೋದು ನಿನ್ನಲ್ಲಿರ್ಲಿ. ಅವ್ರು ತಪ್ಪು ಮಾಡಿದ್ರು ಅವ್ರನ್ನ ಕ್ಷಮಿಸೋ ಗುಣ ನಿನ್ನಲ್ಲಿರ್ಬೇಕು ಅಂತ ತಿಳಿಸ್ತು ಇನ್ನೊಂದು ತತ್ವ. ತಿಳ್ಕೊಳ್ಳಿ, ಎಷ್ಟು ಅದ್ಭುತವಾದ ತತ್ವಗಳನ್ನ ಇದ್ರಲ್ಲೂ ತಿಳಿಸಿದ್ದಾರೆ. ಜನ ಇದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಇನ್ನ ಸತ್ಯ ಮತ್ತೆ ಪ್ರಾಮಾಣಿಕತೆನ ನೀನು ನಿನ್ನಲ್ಲಿ ಇಟ್ಕೋ, ಫಾಲೋ ಮಾಡು. ಅಂದ್ರೆ ಯಾರು ಏನೇ ಮಾಡ್ಲಿ, ಏನಾದ್ರೂ ಆಗ್ಲಿ, ನಾನು ಸುಳ್ಳು ಹೇಳಲ್ಲ, ಸತ್ಯಾನೇ ಹೇಳ್ತೀನಿ ಅಂತ ಬದುಕು ಅಂತ ತಿಳಿಸ್ತು ಇಸ್ಲಾಮಿಕ್ ತತ್ವ. ಇನ್ನ ಸು ಇನ್ನ ಶುದ್ಧ ಜೀವನಾನ ನಡೆಸು ಅಂತ ಹೇಳ್ತು. ಒಳ್ಳೆ ಆಲೋಚನೆ ಇಟ್ಕೋ, ಮನಸ್ಸಿನಲ್ಲಿ ಒಂದಿಟ್ಕೊಂಡು ಆಚೆ ಒಂದಿಟ್ಕೊಂಡು ಬದುಕ್ಬೇಡ. ಶುದ್ಧತೆ ಅನ್ನೋದನ್ನ ಕಾಪಾಡ್ಕೋ, ದೇಹದಲ್ಲಾಗ್ಲಿ ಮನಸ್ಸಿನಲ್ಲಾಗ್ಲಿ. ಬೇರೆಯವ್ರ ಮೇಲೆ ಕೆಟ್ಟ ರೀತಿ ಆಲೋಚನೆಗಳನ್ನ ಇಟ್ಕೋಬೇಡ ಅಂತ ತಿಳಿಸು ಇನ್ನೊಂದು ತತ್ವ.
ಇನ್ನ ಕೊನೆಯದಾಗಿ ಹೇಳ್ತಾರೆ, ಸಮಾಜ ಸೇವೆ ಮಾಡು. ಬಡವರು, ಅನಾಥರು, ಹಿರಿಯರು, ದುರ್ಬಲರು ಇವರಿಗೆಲ್ಲ ನಿನ್ನ ಕೈಲಾಗೋ ಮಟ್ಟಿಗೆ ಸಹಾಯ ಮಾಡು. ನಿನ್ನ ಕೈಲಾಗೋ ಮಟ್ಟಿಗೆ ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಸಹಾಯ ಮಾಡು ಅಂತ ಹೇಳ್ತು ಇನ್ನೊಂದು ತತ್ವ. ಓವರ್ ಆಲ್ ಆಗಿ ಇಲ್ಲಿ ಧರ್ಮ, ಜೀವನ, ಜ್ಞಾನ, ಆಸ್ತಿ, ಆರ್ಥಿಕತೆ, ಆಧ್ಯಾತ್ಮಿಕತೆ ಎಲ್ಲಾನು ತಿಳಿಸ್ತು ಇಸ್ಲಾಮಿಕ್ ತತ್ವ ಅನ್ನೋದು. ಇನ್ನ ಕುರಾನ್ನ ಫಾಲೋ ಮಾಡಿ ಅಂತ ಹೇಳಿದ್ರು. ಈ ಕುರಾನಲ್ಲೂ ಕೂಡ ಅದೇ ವಿಷಯಗಳನ್ನ ಮೆನ್ಷನ್ ಮಾಡಿದ್ರು. ಏನಂತ? ದೇವರು ಒಬ್ಬನೇ, ಅದು ಅಲ್ಲಾ ಮಾತ್ರ, ಅವನಿಗೆ ಸಮನಾದವರು ಭೂಮಿ ಮೇಲೆ ಯಾರು ಇಲ್ಲ, ಅವನ ಆಜ್ಞೆಗೆ ಶರಣಾಗತಿಯಾಗಿ ಫಾಲೋ ಮಾಡಿ. ಇನ್ನ ನ್ಯಾಯನ ಧರ್ಮನ ಕರೆಕ್ಟಾಗಿ ಫಾಲೋ ಮಾಡು, ಅನ್ಯಾಯ ಯಾರ ಮೇಲೂ ಮಾಡೋದಕ್ಕೆ ಹೋಗ್ಬೇಡ, ಯಾರ ಮೇಲೂ ದಬ್ಬಾಳಿಕೆ ಅನ್ನೋದನ್ನ ಮಾಡಬೇಡ, ತಾವು ಮಾಡಿದ ತಪ್ಪನ್ನ ಒಪ್ಕೊಳ್ಳೋ ಅಂತ ಗುಣ ಇರಬೇಕು ಅಂತ ತಿಳಿಸ್ತು ಕುರಾನ್. ನಾವು ಈ ತಪ್ಪನ್ನ ಮಾಡಿದೀವಿ ಅನ್ನೋ ಒಪ್ಕೊಳ್ಳೋ ಅಂತ ಶಕ್ತಿ ನಮ್ಮಲ್ಲಿರಬೇಕು. ಇನ್ನ ಬಡವರಿಗೆ, ದುರ್ಬಲರಿಗೆ, ಅನಾಥರಿಗೆ ಅನಾಥರಿಗೆ ಸಹಾಯ ಮಾಡು, ನ್ಯಾಯ ಒದಗಿಸಿಕೊಡು ಅವ್ರಿಗೆ ಅಂತ ಕೂಡ ತಿಳಿಸ್ತು. ಇನ್ನ ಇತರರಿಗೆ ದಯೆ ತೋರ್ಸು, ಕ್ಷಮೆ, ಸಹಾನುಭೂತಿ, ಮೃದುವಾಗಿ ಕಾಣು ಅವ್ರನ್ನ ಅಂತ ಹೇಳ್ತು. ಸುಳ್ಳು, ಮೋಸ, ವಂಚನೆ ಇದೆಲ್ಲ ಕೂಡ ಇದರಲ್ಲಿ ಮಾಡೋ ಹಾಗಿಲ್ಲ. ಇದು ಈ ಧರ್ಮದ ಮೌಲ್ಯಗಳು. ಯಾರಿಗೂ ಕೂಡ ವ್ಯವಹಾರದಲ್ಲಾಗ್ಬೋದು, ಮಾತಿನಲ್ಲಾಗ್ಬೋದು, ಮನಸ್ಸಿನಲ್ಲಾಗ್ಬೋದು, ನಾವು ಮೋಸ, ವಂಚನೆ ಇದನ್ನ ಮಾಡಬಾರ್ದು ಅಂತ ತಿಳಿಸ್ತು ಇನ್ನೊಂದು ತತ್ವ. ಸತ್ಯವಾಗಿ ಪ್ರಾಮಾಣಿಕತೆಯಿಂದ ಬದುಕು. ಇನ್ನ ಮಾನವ ಸಮಾನತೆಯನ್ನ ಕಾಣು. ಅಂದ್ರೆ ಜಾತಿ, ಬಣ್ಣ, ದೇಶ ಇದನ್ನೆಲ್ಲಾ ನೀನು ಗಮನದಲ್ಲಿ ಇಟ್ಕೊಳ್ಳೇಬೇಡ. ಯಾವ ಜಾತಿಯವರಾದಾಗ್ಲಿ, ಯಾವ ಧರ್ಮದವರಾದ್ರಾಗ್ಲಿ, ಯಾವ ದೇಶದವರಾಗ್ಲಿ ಸಮಾನವಾಗಿ ಕಾಣು ಅವ್ರನ್ನ. ಇನ್ನ ತಂದೆ ತಾಯಿನ ಗೌರವದಿಂದ ನೋಡ್ಕೋ ಅಂತ ತಿಳಿಸ್ತು. ಕಾಳಜಿ ಅನ್ನೋದಿರ್ಲಿ, ನಿನ್ನ ಮೇಲೆ ಅವರ ಋಣ ಇದ್ದೇ ಇರುತ್ತೆ, ಅವ್ರನ್ನ ಗೌರವದಿಂದ ಕಾಣು ಅಂತ ಹೇಳ್ತು ಇನ್ನೊಂದು ತತ್ವ ಇದ್ರಲ್ಲಿ. ಶುದ್ಧತೆ ನೀನ್ ಫಾಲೋ ಮಾಡು ಅಂದ್ರೆ ಶರೀರ, ಮನಸ್ಸು, ಆಹಾರ ಇದೆಲ್ಲ ಶುದ್ಧವಾಗಿರ್ಬೇಕು. ಇನ್ನ ಸಹೋದರತ್ವ, ಸಮಾಜ ಸೇವೆ, ಇದರಲ್ಲಿ ಬೇರೆಯವರಿಗೆ ಪರಸ್ಪರ ಸಹಾಯ ಮಾಡ್ಕೊಂಡು ಬದುಕು. ನಾನ್ ಮೊದ್ಲೇ ಹೇಳ್ದೆ, ನೀನ್ ದುಡ್ದಿದ್ರಲ್ಲಿ ಇಷ್ಟು ಪರ್ಸೆಂಟ್ ಕೊಡ್ಬೇಕು ಅಂತ ಒಂದು ತತ್ವ ಹೇಳ್ತು ಅಂತ, ಅದು ಇದ್ರಲ್ಲಿರುವಂತದ್ದು. ಇನ್ನ ಅನಾಥರನ್ನ, ಅಗತ್ಯ ಇರೋರ್ನ ನೀನು ಸಹಾಯ ಮಾಡು ಅವ್ರಿಗೆ. ಇನ್ನ ಕಷ್ಟ ಬಂದಾಗ, ವಿಪತ್ತುಗಳು ಬಂದಾಗ ಸಮಾಜದಲ್ಲಿ ನೀನೊಬ್ಬನಾಗಿ ಅವರ ಜೊತೆ ಇದನ್ನ ಎದುರಿಸು. ಮನಸ್ಸು, ಧೈರ್ಯ ಆ ಟೈಮ್ನಲ್ಲೂ ಶುದ್ಧವಾಗಿ ಇಟ್ಕೋ, ಸ್ವಾರ್ಥಕ್ಕೋಸ್ಕರ ಬದುಕಬೇಡ. ಇನ್ನ ಜ್ಞಾನಕ್ಕೆ ಮಹತ್ವ ಕೊಡು ಅಂತ ಹೇಳ್ತು. ಕುರಾನನ್ನ ಓದು, ಪೂರ್ತಿಯಾಗಿ ತಿಳ್ಕೊ, ಅದರಲ್ಲಿ ಏನು ಜ್ಞಾನ ಇದೆ ಅರ್ಥ ಮಾಡ್ಕೊ, ಅದನ್ನ ಸಮಾಜದ ಒಳ್ಳೇದಕ್ಕೋಸ್ಕರ ಉಪಯೋಗಿಸು ಅಂತ ಹೇಳ್ತು ಇನ್ನೊಂದು. ಇನ್ನ ಒಮ್ಮೆ ಮಾತು ಕೊಟ್ರೆ ಅದನ್ನ ಫಾಲೋ ಮಾಡ್ಲೇಬೇಕು. ನಂಬಿಕೆ ಮೋಸ ಯಾವತ್ತೂ ಮಾಡೋದಕ್ಕೆ ಹೋಗ್ಬೇಡ. ಇನ್ನ ಕೊನೆಯದು ಹೇಳ್ತು, ಮೂಲ ತತ್ವ ಬಂದು ಶಾಂತಿ, ಶಾಂತಿಯಿಂದ ಬದುಕು. ಹೃದಯದಲ್ಲಿ, ಮನೆಯಲ್ಲಿ, ಸಮಾಜದಲ್ಲಿ ಎಲ್ಲಾ ಕಡೆ ಶಾಂತಿನ ಸ್ಥಾಪನೆ ಮಾಡು, ಅದು ಮೂಲ ತತ್ವ ಇಸ್ಲಾಂನ ಅಂತ ಹೇಳ್ತು ಇಸ್ಲಾಂ. ಕುರಾನ್ ನಲ್ಲಿ ತಿಳಿಸಿದ್ದು ಇದೆ.
ದಯೆ ಇರ್ಲಿ, ಸತ್ಯನ ಕಾಪಾಡು, ಮಾನವೀಯತೆಯನ್ನ ಉಳಿಸ್ಕೋ, ಪೋಷಕರಿಗೆ ವ್ಯಾಲ್ಯೂ ಕೊಡು, ಗೌರವ ಕೊಡು, ಮನಸ್ಸಿನಲ್ಲಿ ಶುದ್ಧತೆಯನ್ನ ಇಟ್ಕೋ, ಸಹಾಯ ಮಾಡು, ಬೇರೆಯವರಿಗೆ ಜ್ಞಾನ ಹಂಚ್ಕೋ, ಬೇರೆಯವ್ರ ಜೊತೆ ಬದುಕು, ಶಾಂತಿ ಸ್ಥಾಪನೆಗೆ ಕಷ್ಟಪಡು ಅನ್ನೋದೇ ಕುರಾನ್ ನಲ್ಲಿ ತಿಳಿಸಿದಂತ ಅಂಶಗಳು. ಇನ್ನ ಕೊನೆಯದಾಗಿ ಹಲಾಲ್ ಅಂತ ಕರೀತಾರೆ. ಇದರಲ್ಲಿ ಶುದ್ಧವಾದ ಆಹಾರನ ತಿನ್ನು, ಶುದ್ಧವಾದದನ್ನ ಬಳಸು ಅಂತಾನು ತಿಳಿಸಿದ್ರು. ಅದರಲ್ಲಿ ಕೆಲವಷ್ಟು ನಿಷಿದ್ಧ ಮಾಡಿದ್ರು, ರಕ್ತನ ತಿನ್ಬಾರ್ದು, ಇನ್ನ ಆ ತರದ್ ಎಷ್ಟೆಷ್ಟೋ ಪಾಯಿಂಟ್ಸ್ ಗಳನ್ನ ಮೆನ್ಷನ್ ಮಾಡೋದು. ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ನ ಮುಟ್ಟೋ ಹಾಗಿಲ್ಲ, ಶುದ್ಧವಾದ ದೇಹಕ್ಕೆ ಹಾನಿ ಆಗದೆ ಇರುವಂತ ಫುಡ್ ನ ತಿನ್ನು, ಒಳ್ಳೆ ನುಡಿ ಒಳ್ಳೆ ಗುಣ ಅನ್ನೋದು ಆಟೋಮೆಟಿಕಲಿ ಅವಾಗ ಬರುತ್ತೆ. ಸತ್ಯದಿಂದ ಬದುಕ್ತೀವಿ, ಮೋಸ ಕಳ್ಳತನ ಇದೆಲ್ಲ ಮಾಡೋ ಹಾಗಿಲ್ಲ. ಇದ್ರಲ್ಲಿ ಈ ಧರ್ಮದಲ್ಲಿ ಇರೋರು ಯಾರಿಗೂ ಕೂಡ ಮೋಸ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ನ್ಯಾಯವಾಗಿ ನಡ್ಕೋಬೇಕು ಅನ್ನೋದು ಧರ್ಮದ ಮೂಲ ತತ್ವಗಳು. ಸತ್ಯವಾದ ಕೆಲಸ ಮಾಡು, ಲಾಭ ಬಂದಿದ್ರಲ್ಲಿ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡು, ಇನ್ನ ಬಡ್ಡಿ ಕೊಡಂಗಿಲ್ಲ, ಸಾಲ ಕೊಡಂಗಿಲ್ಲ, ಕೊಡಂಗಿದ್ರೆ ದಾನದ ರೂಪದಲ್ಲಿ ಕೊಡು, ಕೈ ಯಾವತ್ತು ಬೇರೆಯವರಿಗೆ ನೀಡೋ ಆಗಿರ್ಲಿ ಅಂತ ಹೇಳ್ತು. ಇನ್ನ ಜೂಜು ಲಾಟ್ರಿ ಏನೂ ಕೂಡ ಇದರಲ್ಲಿ ನಾವು ಮಾಡೋ ಹಾಗಿಲ್ಲ. ಈ ತರದ ಎಷ್ಟೋ ವಿಷಯಗಳನ್ನ ಈ ತತ್ವಗಳಲ್ಲಿ ತಿಳಿಸ್ತಾ ಹೋಯ್ತು. ಕೊನೆಗೆ ಇದರಲ್ಲಿ ಒಂದೇ ಪಾಯಿಂಟ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಶುದ್ಧವಾದ ಜೀವನ, ಸರಳವಾದ ಜೀವನ ಪ್ಲಸ್ ಸತ್ಯವಾದ ಜೀವನ, ದಬ್ಬಾಳಿಕೆ ಮಾಡದ ಜೀವನ, ಜನರಿಗೆ ಅನುಕೂಲ ಆಗುವಂತ ಸಾಮಾಜಿಕ ಜೀವನ ನಡೆಸು, ಬೇರೆಯವ್ರಿಗೆ ಸ್ವಲ್ಪ ಅನುಕೂಲವಾಗುವ ರೀತಿ ನೀನು ಬದುಕು ಅಂತ ಹೇಳ್ತು ಇಸ್ಲಾಮಿಕ್ನ ತತ್ವಗಳು. ನಾವು ಇದನ್ನ ಎಷ್ಟೋ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸುವಂತ ಕೆಲಸ ಮಾಡಿದ್ವಿ. ಯಾರೊಬ್ರು ಕೇಳಿದ್ರು, ಎಲ್ಲಾ ಧರ್ಮದ ತತ್ವಗಳು ಒಂದೊಂದು ಹೇಳುತ್ತೆ ಸರ್, ಈ ತತ್ವಗಳು ಏನ್ ಹೇಳುತ್ತೆ? ಇದು ಕೊನೆಗೆ ಹೇಳಿದ್ದು ಶಾಂತಿ ದೂತನಾಗಿ ಬದುಕು ಅಂತಾನೆ ಹೇಳಿತ್ತು. ಫಾಲೋ ಮಾಡಿದ್ರೆ ತುಂಬಾನೇ ಒಳ್ಳೇದು, ಸಮಾಜನೂ ಚೆನ್ನಾಗಿರುತ್ತೆ. ಒಂದ್ ನಾಲ್ಕು ಜನ ಜೊತೆಗೂಡಿ ಒಗ್ಗೂಡಿ ಕಷ್ಟ ಬಂದಾಗ ಫೇಸ್ ಮಾಡುವಂತ ಒಂದು ಧೈರ್ಯ ಬರುತ್ತೆ ಅನ್ನೋ ನನ್ನ ಅಭಿಪ್ರಾಯ. ಇನ್ನ ಈ ಥರದ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.